ಹಾಯ್ ಹಲೋ ನಮಸ್ಕಾರ ನನ್ನೆಲ್ಲ ರೈತ ಬಂಧುರಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ಶುಂಠಿ ಬೆಲೆ ಏರಿಕೆ ಅಥವಾ ಇಳಿಕೆ ಏಕಪ್ಪ ಅಂತಂದರೆ ಮಾರ್ಕೆಟ್ ಅಂದಮೇಲೆ ಅಪ್ ಆ್ಯಂಡ್ ಡೌನ್ ಆಗಿರುತ್ತೆ. ಹಾಗಾದರೆ ಇವತ್ತಿನ ಮಾರ್ಕೆಟ್ ಪ್ರೈಸ್ ನೋಡ್ತಾ ಹೋಗೋಣ. ಪ್ರತಿಯೊಂದು ಜಿಲ್ಲೆಯಲ್ಲಿ ಏನು ಮಾರ್ಕೆಟ್ ಪ್ರೈಸ್ ಇದೆ ಅಂತ ನೋಡ್ತಾ ಹೋಗೋಣ. ಹಾಗಾದರೆ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ ಮತ್ತು ಬೆಲ್ ಐಕನ್ನು ಆನ್ಲೈನಲ್ಲಿ ಸೆಟ್ ಮಾಡಿಕೊಳ್ಳಿ. ತದನಂತರ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ, ಹಾಗಾದರೆ ನಮ್ಮ ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಏನು ಪ್ರೈಸ್ ಇದೆ ಪ್ರತಿ ಕ್ವಿಂಟಲ್ಗೆ ಅಥವಾ ಅರವತ್ತು ಕೆ ಜಿಗೆ ಅಂತ ನೋಡಿದಾಗ ಇದರಲ್ಲಿ ಎರಡು ರೀತಿಯ ಜಿಂಜರ್ ಬರ್ತಾವಂತಲೇ ಹೇಳ್ಬೋದು. ಮೊದಲಿಗೆ ರೆಗೋಡಿ ಜಿಂಜರ್ ಬಗ್ಗೆ ನೋಡ್ತಾ ಹೋಗೋಣ. ಪ್ರತಿ ಅರವತ್ತು ಕೆ ಜಿಗೆ ಬಂದುಬಿಟ್ಟು ರೆಗೋಡಿ ಜಿಂಜರ್ ನೋಡಿ ಈ ರೀತಿ ಇದೆ ನೋಡಿ ಫ್ರೆಂಡ್ಸ್. ಪ್ರತಿ ಅರವತ್ತು ಕೆ ಜಿಗೆ ಬಂದುಬಿಟ್ಟು ನಿಮಗೆ ಹದಿನಾರು ನೂರು ರೂಪಾಯಿಂದ ಪ್ರಾರಂಭವಾಗಿ ಹದಿನೇಳು ನೂರ ಐವತ್ತು ರೂಪಾಯಿವರೆಗೂ ಕೂಡ ಪ್ರತಿ ಅರವತ್ತು ಕೆ ಜಿಗೆ ರೆಗೋಡಿ ಜಿಂಜರ್ ರೇಟ್ ನಡೆದಿದೆ. ಪ್ರತಿ ಕ್ವಿಂಟಲ್ಗೆ ನೋಡ್ತಾ ಹೋಗೋಣ. ಇವಾಗ ಎರಡು ಸಾವಿರದ ಆರುನೂರಿಂದ ಹಿಡಿದು ಎರಡು ಸಾವಿರದ ಏಳ್ನೂರ ಐವತ್ತು ರೂಪಾಯಿವರೆಗೂ ಕೂಡ ಪ್ರತಿ ಕ್ವಿಂಟಲ್ಗೆ ರೆಗೋಡಿ ಜಿಂಜರ್ ನಡೆದಿದೆ ಅಂತಲೇ ಹೇಳ್ಬೋದು ಶಿವಮೊಗ್ಗದಲ್ಲಿ. ಹಾಗಾದರೆ ಹಿಮಾಚಲ ಜಿಂಜರ್ ಬಗ್ಗೆ ನೋಡ್ತಾ ಹೋಗೋಣ. ಪ್ರತಿ ಅರವತ್ತು ಕೆ ಜಿಗೆ ಏನು ರೇಟ್ ಇದೆ ಅಂತ ನೋಡಿದಾಗ ಹಿಮಾಚಲ ಜಿಂಜರ್ ನೋಡಿ ಫ್ರೆಂಡ್ಸ್, ಪ್ರತಿ ಅರವತ್ತು ಕೆ ಜಿಗೆ ಬಂದುಬಿಟ್ಟು ಹದಿನೆಂಟುನೂರ ಐವತ್ತು ರೂಪಾಯಿಂದ ಹಿಡಿದು ಹತ್ತೊಂಬತ್ತು ನೂರು ರೂಪಾಯಿವರೆಗೂ ಕೂಡ ಪ್ರತಿ ಅರವತ್ತು ಕೆ ಜಿಗೆ ನಡೆದಿದೆ ಶಿವಮೊಗ್ಗದಲ್ಲಿ. ಹಾಗಾದರೆ ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು ಎರಡು ಸಾವಿರದ ಏಳ್ನೂರು ರೂಪಾಯಿವರೆಗೂ ಕೂಡ ಪ್ರತಿ ಕ್ವಿಂಟಲ್ಗೆ ನಡೆದಿದೆ ಅಂತಲೇ ಹೇಳ್ಬೋದು. ಇದು ಹಿಮಾಚಲ ಜಿಂಜರ್ ಆಗಿರುತ್ತೆ ನೋಡಿ ಫ್ರೆಂಡ್ಸ್. ಇದು ಒಂದು ಒಳ್ಳೆಯ ಜಿಂಜರ್ ಆಗಿರುತ್ತೆ. ಹಾಗಾದರೆ ಇಲ್ಲಿ ನೀವೇನಾದರೂ ಶಿವಮೊಗ್ಗ ಮಾರ್ಕೆಟ್ನಲ್ಲಿ ಸೇಲ್ ಮಾಡಬೇಕಾಗಿದ್ರೆ ಶುಂಠಿ ಅಥವಾ ಜಿಂಜರ್ ಅಂತ ಸಾಗರ್ ಜಿಂಜರ್ ಟ್ರೇಡರ್ ಅಂತಿದೆ ನೋಡಿ ಫ್ರೆಂಡ್ಸ್. ಇದು ಬಹಳ ವರ್ಷಗಳಿಂದ ಇರುವ ಒಂದು ಜಿಂಜರ್ ಟ್ರೇಡರ್ಸ್ ಆಗಿರುತ್ತೆ. ನೀವು ಈ ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇವರ ಕಾಂಟ್ಯಾಕ್ಟ್ ನಂಬರ್ ಮತ್ತು ಡೀಟೇಲ್ಸನ್ನು ಮೆನ್ಷನ್ ಮಾಡಿರ್ತೀನಿ. ನೀವು ಹೋಗಿ ಸೇಲ್ ಮಾಡ್ಬೋದಾಗಿರುತ್ತೆ ಫ್ರೆಂಡ್ಸ್. ಕಂಟಿ ನನ್ನ ಕಾಂಟ್ಯಾಕ್ಟ್ ನಂಬರ್, ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ತೀನಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ. ನೀವು ಹೋಗಿ ಸೇಲ್ ಮಾಡ್ಬೋದಾಗಿರುತ್ತೆ ಒಳ್ಳೆಯ ಬೆಲೆಗೆ ನೋಡಿ ಫ್ರೆಂಡ್ಸ್. ತದನಂತರವಾಗಿ ನಿಮಗೆ ಬೆಂಗಳೂರು ಮಾರ್ಕೆಟ್ನಲ್ಲಿ ಏನು ಪ್ರೈಸ್ ಇದೆ ಅಂತ ನೋಡ್ತಾ ಹೋಗೋಣ. ಬೆಂಗಳೂರು ಮಾರ್ಕೆಟ್ ನೋಡಿ ಫ್ರೆಂಡ್ಸ್, ನಿನ್ನೆಗಿಂತ ಸ್ವಲ್ಪ ಉತ್ತಮ ಅಂತಲೇ ಹೇಳ್ಬೋದು. ನೋಡಿ, ನಿಮಗೆ ಬೆಂಗಳೂರು ಮಾರ್ಕೆಟ್ನಲ್ಲಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಹಿಡಿದು ಮೂರು ಸಾವಿರದ ಐದುನೂರು ರೂಪಾಯಿವರೆಗೂ ಕೂಡ ಪ್ರತಿ ಕ್ವಿಂಟಲ್ಗೆ ನಡೆದಿದೆ. ನಾನು ಕೂಡ ಟ್ರೈ ಮಾಡ್ತಾ ಇದ್ದೀನಿ ನೋಡಿ friends. Bengaluru market contact number ಸದ್ಯದಲ್ಲಿಯೇ ನಿಮಗೆ ಕೊಡ್ತೀನಿ ಖಂಡಿತವಾಗಿಯೂ. ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀನಿ ಅವ್ರಿಗೆ. ತದನಂತರವಾಗಿ ಮೈಸೂರು ನಲ್ಲಿ ಏನು ರೇಟ್ ಇದೆ ಅಂತ ನೋಡ್ತಾ ಹೋಗೋಣ. ಮೈಸೂರಿನಲ್ಲಿ ಹದಿನೆಂಟುನೂರು ರೂಪಾಯಿಂದ ಪ್ರಾರಂಭವಾಗಿ ಎರಡು ಸಾವಿರದ ಐದುನೂರು, ಐದುನೂರ ಐವತ್ತು, ಆರುನೂರು ರೂಪಾಯಿವರೆಗೂ ಕೂಡ ಪ್ರತಿ ಕ್ವಿಂಟಲ್ಗೆ ನಡೆದಿದೆ ಜಿಂಜರ್ ಅಥವಾ ಶುಂಠಿ ಬೆಲೆ ಅಂತಲೇ ಹೇಳ್ಬೋದು. ಹಾಗಾದರೆ ನೀವು ನೋಡ್ ನೋಡ್ತಾ ಇರ್ಬೋದು. ತದನಂತರವಾಗಿ ನಿಮಗೆ ರಾಮನಗರದಲ್ಲಿ ಏನು ಪ್ರೈಸ್ ಇದೆ ಅಂತ ನೋಡ್ತಾ ಹೋಗೋಣ. ಎರಡು ಸಾವಿರದ ಒಂಬೈನೂರು ರೂಪಾಯಿಂದ ಹಿಡಿದು ಮೂರು ಸಾವಿರದ ಐದುನೂರು ರೂಪಾಯಿವರೆಗೂ ಕೂಡ ನಡೆದಿದೆ ನೋಡಿ ಫ್ರೆಂಡ್ಸ್. ಈ ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.